ಹಲೋ, ಎಲ್ರಿಗೂ ನಮಸ್ಕಾರ. ಇಂದು ಕೂಡ ಭಾರತದ ಆರ್ಭಟ ಮುಂದುವರಿತು. ಮೂವರು ಸೆಂಚುರಿಯನ್ಸ್ ಇವತ್ತು ನಮಗೆ ನೋಡೋದಕ್ಕೆ ಸಿಕ್ಕರು. ಕೆಎಲ್ ರಾಹುಲ್, ಧ್ರುವ್ ಜುರೇಲ್ ಮತ್ತು ರವೀಂದ್ರ ಜಡೇಜಾ ಅದ್ಭುತವಾದ ಸೆಂಚುರಿ ಗಳಿಸಿದ್ರು ಇವತ್ತು. ಸೊ ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಬಂದು ಚಾನಲ್ಗೆ ಸಬ್ಸ್ಕ್ರೈಬ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಅದ್ಭುತವಾಗಿ ಡೇಯನ್ನು ಎಂಡ್ ಮಾಡಿದ್ರು ಶುಭ್ಮನ್ ಗಿಲ್ ಮತ್ತು ಕೆಎಲ್ ರಾಹುಲ್ ಅವರು. ಸೊ ಅವರ ಇನ್ನಿಂಗ್ಸ್ ಇವತ್ತು ಕೂಡ ಮುಂದುವರಿಯುತ್ತೆ. ಸೊ ಅದ್ಭುತವಾದ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ತಾರೆ. ಈ ಪಾರ್ಟ್ನರ್ಶಿಪ್ ಅದ್ಭುತವಾಗಿತ್ತು. ಇನ್ಫ್ಯಾಕ್ಟ್ 98 ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು. ಶುಭ್ಮನ್ ಗಿಲ್ 50ರ ಗಡಿ ಕೂಡ ದಾಟ್ತಾರೆ. ಸೊ 50 ರನ್ ಗಳಿಸಿ ರೋಸ್ಟನ್ ಚೇಸ್ ಅವ್ರಿಗೆ ರಿವರ್ಸ್ ಸ್ವೀಪ್ ಮಾಡೋದಕ್ಕೆ ಹೋಗಿ ಔಟ್ ಆಗ್ತಾರೆ. ಇದರೊಂದಿಗೆ 98 ರನ್ಗಳ ಪಾರ್ಟ್ನರ್ಶಿಪ್ ಇದರೊಂದಿಗೆ ಕೊನೆಯಾಗುತ್ತೆ. ಅದಾದ ಬಳಿಕ ಧ್ರುವ್ ಜುರೆಲ್ ಮತ್ತು ರಾಹುಲ್ ಕೊಂಚ ಪಾರ್ಟ್ನರ್ಶಿಪ್ನಲ್ಲಿ ಇನ್ವಾಲ್ವ್ ಆದರೆ, ಕೆಎಲ್ ರಾಹುಲ್ ಅವರು ತಮ್ಮ 100ನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಕರೆಂಟ್ ಡೇಸಲ್ಲಿ ಆ ಲೆವೆಲಲ್ಲಿ ಫಾರ್ಮಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಕೆಎಲ್ ರಾಹುಲ್ ಅವರು 100 ಮೇಲೆ 100ನ್ನು ಹೊಡಿತಾ ಇದ್ದಾರೆ. ಇಂಗ್ಲೆಂಡ್ ಸೀರೀಸ್ನಲ್ಲೂ ಕೂಡ ಅದು ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಇವಾಗ ಭಾರತದಲ್ಲೂ ಕೂಡ 100ನ್ನು ಹೊಡೆದಿದ್ದಾರೆ. ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು, ಅದ್ಭುತವಾದ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು ರಾಹುಲ್ ಅವರಿಂದ. 100 ಆದ ಬಳಿಕ ಕೆಎಲ್ ರಾಹುಲ್ ಅವರು ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಅದ್ಭುತವಾದ ಪಾರ್ಟ್ನರ್ಶಿಪ್ ಬರುತ್ತೆ ಧ್ರುವ್ ಜುರೆಲ್ ಮತ್ತು ರವೀಂದ್ರ ಜಡೇಜಾ ಅವರಿಂದ. ಇದು ದ್ವಿಶತಕದ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಎರಡು ಬ್ಯಾಟ್ಸ್ಮನ್ಗಳು ವೆಸ್ಟ್ ಇಂಡೀಸ್ ಬೌಲರ್ಗಳ ಬೆವರು ಇಳಿಸಿದ್ರು ಅಂತಲೇ ಹೇಳ್ಬೋದು. ಆ ಲೆವೆಲ್ಗೆ ಇತ್ತು ಈ ಪಾರ್ಟ್ನರ್ಶಿಪ್ಪು. ಸ್ಟಾರ್ಟಿಂಗು ನೋಡ್ಕೊಂಡು ಆಡಿದ್ರು, ಆಮೇಲೆ ಹೊಡಿಬಡಿ ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದರು ಧ್ರುವ್ ಜುರೆಲ್ ಹಾಗೆಯೇ ರವೀಂದ್ರ ಜಡೇಜಾ ಇಬ್ಬರು ಅಗ್ರೆಸಿವ್ ಆಗಿ ಆಡ್ತಾರೆ ಆಮೇಲೆ. ಸೊ ಧ್ರುವ್ ಜುರೆಲ್ ಮೊದಲು 100ನ್ನು ಕಂಪ್ಲೀಟ್ ಮಾಡ್ತಾರೆ. ಅದಾದ ಬಳಿಕ ರವೀಂದ್ರ ಜಡೇಜಾ ಕೊನೆಯಲ್ಲಿ ಕಂಪ್ಲೀಟ್ ಮಾಡ್ತಾರೆ, ಇವತ್ತಿನ ದಿನದಾಟದ ಕೊನೆಯಲ್ಲಿ 100ನ್ನು ಅಂತಲೇ ಹೇಳ್ಬೋದು. ಧ್ರುವ್ ಜುರೆಲ್ ಚೆನ್ನಾಗಿ ಆಡಿ 125 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 206 ರನ್ಗಳ ಪಾರ್ಟ್ನರ್ಶಿಪ್ ಇದರೊಂದಿಗೆ ಕೊನೆ ಆಗುತ್ತೆ. ಸೊ ಕೊನೆಯಲ್ಲಿ ರವೀಂದ್ರ ಜಡೇಜಾ ಮತ್ತು ವಾಷಿಂಗ್ಟನ್ ಸುಂದರ್ ಇವತ್ತಿನ ದಿನವನ್ನು ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಅತ್ಯುತ್ತಮವಾಗಿ ಬರ್ತಾ ಇದೆ ಭಾರತಕ್ಕೆ. ನಾಳೆನೇ ಮ್ಯಾಚ್ ಮುಗಿಯೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಯಾಕಂದರೆ 286 ಲೀಡ್ ಆಗಿದೆ. ಇನ್ನೊಂದು 100 ರನ್ ಹೊಡೆದು ಖಂಡಿತವಾಗ್ಲೂ ಡಿಕ್ಲೇರನ್ನು ಕೊಡ್ತಾರೆ. ಸೊ ಅದಾದ ಬಳಿಕ ಆಲ್ ಔಟನ್ನು ಕೂಡ ಮಾಡ್ಬೋದು ನಾಳೆನೇ. ಹಾಗಾಗಿ ನಾಳೆನೇ ಮುಗಿಯೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಈ ಟೆಸ್ಟ್ ಪಂದ್ಯ. ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಹೇಗೆ ಭಾರತದಲ್ಲಿ ಮೊದಲು ಡಾಮಿನೇಟ್ ಮಾಡ್ತಾಯಿದ್ರು, ಇವಾಗ ಅದೇ ಥರ ಬ್ಯಾಟಿಂಗ್ನಲ್ಲಿ, ಬಾಲಿಂಗ್ನಲ್ಲಿ ಡಾಮಿನೇಷನ್ ಕಂಡು ಬರ್ತಾ ಇದೆ. ಇದೇ ರೀತಿ ಕಂಟಿನ್ಯೂ ಆಗಬೇಕು. ಮತ್ತೊಮ್ಮೆ ಈ WTCಯನ್ನು ಕೂಡ ಟಾಪ್ 2ನಲ್ಲಿ ಇರೋದಕ್ಕೆ ಈ ಥರ ಪಂದ್ಯಗಳು ತುಂಬಾ ಹೆಲ್ಪ್ ಆಗುತ್ತೆ. ಇದಾಗಿತ್ತು ಇವತ್ತಿನ ಸಣ್ಣ ಹೈಲೈಟ್ಸ್. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.